ಹೇ ಗೈಸ್, ಎಲ್ಲರಿಗೂ ನನ್ನ ಚಾನಲ್ ನಲ್ಲಿ welcome. So guys, ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅನೌನ್ಸ್ಮೆಂಟ್ ಏನಂತ ಅಂದ್ರೆ, ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ, ಸೊ ಜಸ್ಟ್ ಫಾರ್ 300 ರುಪೀಸ್ಗೆ ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಚಾರ್ಜಸ್ನ ಇಟ್ಟಿದ್ದೀವಿ. ಸೊ 25th April ಒಳಗಡೆ ನೀವು ಕಾಲ್ ಮಾಡಿದ್ದೆ ಆದ್ರೆ ಸೊ ನಿಮಗೆ 300 ರುಪೀಸ್ಗೆ ರೀಡಿಂಗ್ ಸಿಗ್ತಾ ಇದೆ. ಸೊ ನೀವು 300 ರುಪೀಸ್ ಪೇ ಮಾಡಿದ್ರೆ ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು. ಅಂಡ್ ಇಂಥದೇ ಕ್ವಶನ್ಸ್ ಕೇಳಬೇಕು, ಇಷ್ಟೊತ್ತೇ ಮಾತಾಡಬೇಕು ಅಂತ ಯಾವುದೇ ರೀತಿ ರೂಲ್ಸ್ ಇರೋದಿಲ್ಲ. ಸೊ ನಿಮ್ಗೆ ಇಷ್ಟ ಬಂದಂತ ಕ್ವಶನ್ಸ್ ಕೇಳ್ಬೋದು, ಥರ್ಡ್ ಪಾರ್ಟಿ ಸಿಚುಯೇಷನ್ ಬಗ್ಗೆ, ಎಕ್ಸ್ ಪರ್ಸನ್ ಬಗ್ಗೆ, ಅಂಡ್ ನಿಮ್ಮ ಲೈಫಲ್ಲಿ ಮುಂದೆ ಏನಾಗತ್ತೆ, love, relationship, marriage, career, job, ಯಾವುದೇ ರೀತಿಯ ಪ್ರಶ್ನೆಗಳಿಗೆ ನಿಮಗೆ ಗೈಡೆನ್ಸ್ ಸಿಗುತ್ತೆ ಜಸ್ಟ್ ಫಾರ್ 300 ರುಪೀಸ್. ಸೊ ಫೋನ್ ಕಾಲಲ್ಲೇ ನಿಮಗೆ ರೀಡಿಂಗ್ ಸಿಗುತ್ತೆ. ಯಾವುದೇ ರೀತಿ ಲೈಕ್ ಏನೋ ವಾಯ್ಸ್ ನೋಟ್ ಅಥವಾ ಮೆಸೇಜಸ್ ಅಲ್ಲಿ ನಿಮಗೆ ರೀಡಿಂಗ್ ಸಿಗೋದಿಲ್ಲ, ಥ್ರೂ ಫೋನ್ ಕಾಲೇ ರೀಡಿಂಗ್ಸ್ ಇರುತ್ತೆ. So if you are really very interested, so 25th April ಒಳಗಡೆ ಈ ಒಂದು ಪ್ಯಾಕೇಜಸ್ ಮುಗಿಯೋದ್ರ ಒಳಗಡೆ ನೀವು ಪರ್ಸನಲ್ ರೀಡಿಂಗ್ ನ ತಗೊಳ್ಳಿ ಜಸ್ಟ್ ಫಾರ್ 300 ರುಪೀಸಿಗೆ. ಸೊ ತುಂಬಾ ಜನ 300 ರುಪೀಸ್ ನಾನು ರೀಡಿಂಗ್ಸ್ ಮಾಡಿದಾಗ ಮ್ಯಾಮ್ ಎಕ್ಸ್ಟೆಂಡ್ ಮಾಡಿ, ಸೊ ತುಂಬಾ ಜನ ಕೇಳಿದ್ರಿ, ಮ್ಯಾಮ್ ನಂಗೆ ಇನ್ನೂ ಸ್ಯಾಲ್ರಿ ಆಗಿಲ್ಲ, ನಾವಿನ್ನೂ ಸ್ಟೂಡೆಂಟ್ ಇದ್ದೀವಿ ಅಂಡ್ ನಮ್ಗೆ ಎಕ್ಸಾಮ್ಸ್ ಇದೆ, ನಾವು ಕೆಲ್ಸಕ್ಕೆ ಹೋಗ್ತಾ ಇದ್ದೀವಿ, ತುಂಬಾ ನೀವು 10th April ವರೆಗೂ ನೀವು ಮಾಡಕ್ ಹೋಗ್ಬಿಡಿ ಮ್ಯಾಮ್, ಎಕ್ಸ್ಟೆಂಡ್ ಮಾಡಿ ಅಂತ ತುಂಬಾ ಜನ ಕೇಳ್ಕೊಂಡಿದ್ದಕ್ಕೆ ನಾನು ಎಕ್ಸ್ಟೆಂಡ್ ಮಾಡಿದ್ದೀನಿ. ಸೊ ಇದರಲ್ಲಿ ಯಾವುದೇ ರೀತಿ ಮೋಸ ನಡೀತಾ ಇಲ್ಲ, ಸ್ಕ್ಯಾಮ್ ನಡೀತಾ ಇಲ್ಲ. ಸೊ ನಿಮಗೆ ರೀಡಿಂಗ್ ಖಂಡಿತವಾಗ್ಲೂ ಸಿಗತ್ತೆ. ಆ್ಯಂಡ್ ನಾನೇನಾದರೂ ಸ್ವಲ್ಪ ಡಿಲೇ ಆದರೆ ನಿಮ್ಮ ಕಾಲ್ಸ್ ಅಥವಾ ಮೆಸೇಜಸ್ಗೆ ರಿಪ್ಲೈ ಮಾಡೋದನ್ನ ಸೊ ದಯವಿಟ್ಟು ಬೈಕೋಬೇಡಿ. ನಾನು ಡೆಫಿನೆಟ್ಲಿ ಎಲ್ಲರ ಮೆಸೇಜಸ್ನು ಓದ್ತೀನಿ, ಎಲ್ಲರಿಗೂ ರಿಪ್ಲೈ ಮಾಡ್ತೀನಿ, ಎಲ್ಲರಿಗೂ ಕಾಲ್ ಮಾಡೇ ಮಾಡ್ತೀನಿ. ಸೊ ಏನು ಹೆದರ್ಕೊಳಕ್ ಹೋಗ್ಬೇಡಿ, you are in the right place. So ತುಂಬ ಜನಕ್ಕೆ ತುಂಬ ಡಿಲೇ ರೀಡಿಂಗ್ಸ್ ನಾನು ಮಾಡಿದ್ರು ಕೂಡ ತುಂಬ ಜನಕ್ಕೆ ನಾನು ರೀಫಂಡು ಮಾಡಿದ್ದೀನಿ. ಸೊ ಅಮೌಂಟು. ಸೊ ಇದೇ ರೀತಿ ನನ್ನ ರೀಡಿಂಗ್ಸಲ್ಲಿ ಯಾವುದೇ ರೀತಿ ಮೋಸ ಅಂತೂ ನಡೀತಾ ಇಲ್ಲ. ಇದು ನನ್ನ ಕ್ಲಾರಿಫಿಕೇಶನ್. ಯಾಕಂದ್ರೆ ನೀವು ನನ್ನ ನಂಬಿ ರೀಡಿಂಗ್ಸ್ ತಗೋತಾ ಇದ್ರ ಅಂದ್ರೆ I am very grateful. And ನಿಮ್ಮ ಒಂದು ದುಡ್ಡಿಗೆ ಯಾವುದೇ ರೀತಿ ಮೋಸ ನಡೆಯಲ್ಲ. ಸೊ ನಿಮ್ಗೆ ಖಂಡಿತ 100% ರಿಸಲ್ಟ್, 100% ರೀಡಿಂಗ್ ಸಿಕ್ಕೇ ಸಿಗತ್ತೆ. ಸೊ ನೀವು if you are really very interested can definitely contact me ಅಂತ ಹೇಳ್ತಾ, ಸೊ ಎಸ್ ಗೈಸ್, ಸೊ ಈ ಒಂದು ವಿಡಿಯೋ ಯಾರಿಗೆ ರೆಸೊನೇಟ್ ಆಗುತ್ತೆ ಅಂದ್ರೆ, ಯಾರೆಲ್ಲ ಟೂ ಸೈಡೆಡ್ ಲವರ್ಸ್ ಇದ್ದೀರಾ, ರಿಲೇಶನ್ಶಿಪ್ ಅಲ್ಲಿ ಇದ್ದೀರಾ, ಆಲ್ರೆಡಿ ಮ್ಯಾರೇಜ್ ಆಗಿದೆ ಅಂದ್ರೆ this reading is for you. So ನಿಮ್ಮ ವ್ಯಕ್ತಿಯ ಜೀವನದಲ್ಲಿ, ಅವರ ಮನಸ್ಸಿನಲ್ಲಿ, ಅವರ ಹೃದಯದಲ್ಲಿ ಏನೆಲ್ಲ ನಡೀತಾ ಇದೆ, ಯಾವ ವಿಚಾರಗಳು ಓಡ್ತಾ ಇದಾವೆ ಅನ್ನೋ ಒಂದು ವಿಡಿಯೋನ ತಗೊಂಡ್ ಬಂದಿದ್ದೀನಿ. ಸೊ ಅವ್ರ ಲೈಫಲ್ಲಿ ಏನ್ ನಡೀತಿದೆ, ಅವರ ಪ್ರಸ್ತುತ ಮನಸ್ಥಿತಿ ಯಾವ ತರ ಇದೆ, ಅವರ ಪ್ರಸ್ತುತ ಪರಿಸ್ಥಿತಿ ಯಾವ ತರ ಇದೆ, ಎಲ್ಲಾ ಒಂದು ಕೂಡ ಈ ಒಂದು ರೀಡಿಂಗ್ ಡೀಟೇಲ್ ಆಗಿರುತ್ತೆ. ಇದೊಂದು ಜನರಲ್ ಲವ್ ರೀಡಿಂಗ್ ಅಂತ ಹೇಳ್ತೀನಿ. ಸೊ ತುಂಬಾ ಜನಕ್ಕೆ ಇದು ರೆಸೊನೇಟ್ ಆಗ್ಬೋದು ಅಥವಾ ರೆಸೊನೇಟ್ ಆಗದೇನೂ ಇರಬಹುದು. ರೆಸೊನೇಟ್ ಆದ್ರೆ ಡೆಫಿನೆಟ್ಲಿ ತಗೊಳ್ಳಿ, ರೆಸೊನೇಟ್ ಆಗಿಲ್ಲ ಅಂತ ಅಂದ್ರೆ ಸ್ಕಿಪ್ ಮಾಡಿ ಅಥವಾ ನೀವು ರೀಡಿಂಗ್ಸ್ ತಗೊಬೋದು if you are really interested ಅಂತ ಹೇಳ್ತಾ, ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಗೈಸ್, ಇವಾಗ ನೋಡೋಣ ನಿಮ್ಮ ವ್ಯಕ್ತಿಯ ಪ್ರಸ್ತುತ ಭಾವನೆಗಳು ಯಾವ ತರ ಇದೆ, ಮನಸ್ಥಿತಿ ಯಾವ ತರ ಇದೆ, ಅವರ ಸಿಚುಯೇಷನ್ ಯಾವ ತರ ಇದೆ, ಕರೆಂಟ್ ಸಿಚುಯೇಷನ್, ಕರೆಂಟ್ ಫೀಲಿಂಗ್ಸ್ ಎಲ್ಲಾ ಒಂದು ಕೂಡ ಇವಾಗ ತಿಳ್ಕೊಳ್ಳೋಣ. Let's begin. So Nine of Swords ಇದೆ. ಓಕೆ, ಸೊ ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ರ, we have Nine of Swords, Six of Pentacle, Sun card, okay, Seven of Swords, Empress, Hierophant, okay, and Page of Cups, Moon card ಮತ್ತೆ Queen of Cups. Okay guys, so ನನಗೆ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಿದೆ ಅಂತ ಅಂದ್ರೆ, ಸೊ ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ರ, ನಿಮ್ಮ ಪಾರ್ಟ್ನರ್, ನೀವು ಯಾರ ಜೊತೆ ಕನೆಕ್ಟ್ ಆಗಿದ್ರ, ಆ ಒಂದು ವ್ಯಕ್ತಿಯ ಪರಿಸ್ಥಿತಿ ಯಾವ ತರ ಇದೆ, ಸಿಚುಯೇಷನ್ ಯಾವ ತರ ಇದೆ ಅವರ ಲೈಫಲ್ಲಿ ಅಂತ ಅಂದ್ರೆ, ಅಪ್ಸ್ ಅಂಡ್ ಡೌನ್ಸ್ ತುಂಬಾನೇ ಇದೆ ಅಂತ ಹೇಳ್ಬೋದು. Because ಇಲ್ಲಿ ಮೂನ್ ಕಾರ್ಡು ಇದೆ and I have sun card ಇದೆ. ಇಲ್ಲಿ ಅವ್ರ ಲೈಫಲ್ಲಿ ಒಳ್ಳೇದು ನಡೀತಾ ಇದೆ, ಕೆಟ್ಟದ್ದು ನಡೀತಾ ಇದೆ. ಸೊ ಪಾಸಿಟಿವಿಟಿನೂ ಇದೆ, ನೆಗೆಟಿವಿಟಿನೂ ಇದೆ. ಅಂಡ್ ಈ ಒಂದು ವ್ಯಕ್ತಿಯ ಜೀವನದಲ್ಲಿ ತುಂಬಾನೇ ಕರೆಂಟ್ಲಿ ಅವರು ತುಂಬಾನೇ ಚಾಲೆಂಜಿಂಗ್ ನ ಫೇಸ್ ಮಾಡ್ತಿರ್ಬೋದು, ರಿಸ್ಕ್ ನ ಫೇಸ್ ಮಾಡ್ತಿರ್ಬೋದು. ಲೈಕ್ ಏನೋ ಇವ್ರ ಲೈಫಲ್ಲಿ ಕರಿಯರ್ ಅಲ್ಲಿ ಪ್ರಾಬ್ಲಮ್ಸ್ ಇದೆ, ಫ್ಯಾಮಿಲಿ ಪ್ರಾಬ್ಲಮ್ಸ್ ಇದೆ, ಫೈನಾನ್ಷಿಯಲ್ ಇಶ್ಯೂಸ್ ನಡೀತಾ ಇದೆ, ತುಂಬಾ ಲೋನ್ಸ್ ತಗೊಂಡಿರ್ಬೋದು, ಸಾಲ ಮಾಡ್ಕೊಂಡಿರ್ಬೋದು, ಕಮಿಟ್ಮೆಂಟ್ಸ್ ತುಂಬಾನೇ ಇದೆ. ಸೊ ಇದ್ರೆಲ್ಲದರ ಜೊತೆಗೆ ಈ ಒಂದು ವ್ಯಕ್ತಿ ನಿಮ್ಮ ಜೀವನದಲ್ಲೂ ಇದ್ದಾರೆ. ನಿಮ್ಗೂ ಟೈಮ್ ಕೊಡ್ಬೇಕು, ಫ್ಯಾಮಿಲಿಗೂ ಟೈಮ್ ಕೊಡ್ಬೇಕು, ಕೆಲ್ಸಕ್ಕೂ ಟೈಮ್ ಕೊಡ್ಬೇಕು, ಅವ್ರ ಲೋನ್ ಪೇ ಮಾಡೋದಕ್ಕೂ ಟೈಮ್ ಕೊಟ್ಟು ಕೆಲಸ ಮಾಡಿ ತುಂಬಾನೇ ಮಲ್ಟಿ ಟಾಸ್ಕರ್ ಆಗ್ತಿದ್ದಾರೆ ನಿಮ್ಮ ವ್ಯಕ್ತಿ ಡೇ ಬೈ ಡೇ. ಅಂಡ್ ಈ ಒಂದು ವ್ಯಕ್ತಿಗೆ ತುಂಬಾನೇ ಬರ್ಡನ್ ಆಗ್ತಾ ಇದೆ ಅವರ ಜೀವನದಲ್ಲಿ. ಯಾಕೆಂತ ಅಂದ್ರೆ ಈ ಒಂದು ವ್ಯಕ್ತಿ ಅವರ ಜೀವನದಲ್ಲಿ ಅವ್ರು ಅನ್ಕೊಂಡಿದ್ದು ಅವ್ರ ಲೈಫಲ್ಲಿ ಏನು ನಡೀತಾ ಇಲ್ಲ. ಯಾಕಂತಂದ್ರೆ ಅವ್ರು ಪ್ಲಾನ್ ಮಾಡಿದ್ರು, ಇಷ್ಟು ವರ್ಷಕ್ಕೆ ನನ್ನ ಜೀವನದಲ್ಲಿ ಸೆಟ್ಲ್ ಆಗ್ಬೇಕು, ಇಷ್ಟು ವರ್ಷಕ್ಕೆ ನಾನು ಮನೆ ಕಟ್ಟಬೇಕು, ಇಷ್ಟು ವರ್ಷಕ್ಕೆ ನಾನು ಲೈಫ್ನ ಸೆಟ್ಲ್ ಮಾಡ್ಕೊಂಡು ನನ್ನ ದಾರಿನ ನಾನು ನೋಡ್ಕೊಂಡು ನನ್ನ ಲೈಫ್ನ ಒಂದು ರೀತಿನಲ್ಲಿ ಒಂದು ಲೆವೆಲ್ ಆಗಿ ತಗೊಂಡ್ಬರ್ಬೇಕು ಅಂತ ಒಂದು ವ್ಯಕ್ತಿ ತುಂಬಾನೇ ಆಸೆ ಪಟ್ಟು ಹಾರ್ಡ್ ವರ್ಕ್ ಮಾಡಿ ಕಷ್ಟಪಟ್ಟು ದುಡಿತಾ ಇದ್ರು ಕೂಡ ಈ ಒಂದು ವ್ಯಕ್ತಿಗೆ ಅವ್ರ ಲೈಫಲ್ಲಿ ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋದಿಲ್ಲ. ಯಾಕೆಂತಂದ್ರೆ ಈ ಒಂದು ವ್ಯಕ್ತಿ ಎಷ್ಟೇ ಕಷ್ಟಪಟ್ಟು ಅವ್ರ ಹಾರ್ಡ್ ವರ್ಕ್ ಮಾಡ್ತಾ ಇದ್ರು ಕೂಡ, ಕನ್ಸಿಸ್ಟೆನ್ಸಿ ಆಗಿ ಮಾಡ್ತಾ ಇದ್ರು ಕೂಡ ಅವರ ಲೈಫಲ್ಲಿ ಅವ್ರು ಅನ್ಕೊಂಡಿದ್ದಂತಹ ಒಂದು ಗೋಲ್ನ ರೀಚ್ ಆಗಕ್ ಆಗ್ತಿಲ್ಲ. Because ಅವರ ಟೈಮಿಂಗ್ ಎಲ್ಲೋ ಒಂದ್ ಕಡೆ ಕೆಟ್ಟದ್ ಇರಬಹುದು. ಅಂದ್ರೆ they are facing some kind of past life karma. So ಹಾಗಾಗಿ ಈ ಒಂದು ವ್ಯಕ್ತಿಯ ಜೀವನದಲ್ಲಿ ಸದ್ಯಕ್ಕೆ ಸ್ವಲ್ಪ ನೆಗೆಟಿವಿಟಿನೂ ಇದೆ, ಪಾಸಿಟಿವಿಟಿನೂ ಇದೆ. ಅಂಡ್ ಈ ಒಂದು ವ್ಯಕ್ತಿ ಎಲ್ಲಾನು ಕೂಡ ನಿಭಾಯಿಸ್ತಾ ಇದ್ದಾರೆ, ಬ್ಯಾಲೆನ್ಸ್ ಮಾಡ್ತಿದ್ದಾರೆ. Because ಈ ಒಂದು ವ್ಯಕ್ತಿ ತುಂಬಾ ಸ್ಟ್ರಾಂಗ್, ಇಂಡಿಪೆಂಡೆಂಟ್. ಇವ್ರು ಯಾರ ಮೇಲೂ ಇವ್ರಿಗೆ ಕಷ್ಟ ಬರ್ತಾ ಇದೆ ಅಂತ ಡಿಪೆಂಡ್ ಆಗೋದಿಲ್ಲ. ಸೊ ಇಂಡಿಪೆಂಡೆಂಟ್ ಆಗಿ, ಬೋಲ್ಡ್ ಆಗಿ, ಸ್ಟ್ರಾಂಗ್ ಆಗಿ ನಿಂತ್ಕೊಂಡಿದ್ದಾರೆ. ಇಲ್ಲ, ನನ್ನ ಲೈಫಲ್ಲಿ ನಾನು ಏನಾದ್ರೂ ಒಂದು ಅಚೀವ್ಮೆಂಟ್ ಮಾಡಬೇಕು, ಗೋಲ್ಸ್ ನ ರೀಚ್ ಔಟ್ ಆಗಬೇಕು, ಅದು ಎಷ್ಟೇ ಕಷ್ಟ ಆಗಲಿ ನನ್ನ ಕೈಲಿ ಆದಷ್ಟು ನಾನು ಮುಂದೆ ಹೋಗಿ ನನ್ನ ಲೈಫ್ನ ನಾನು ರೀಚ್ ಔಟ್ ಮಾಡಲೇಬೇಕು, I have to do something ಅಂತ ಒಂದು ವ್ಯಕ್ತಿ ಡೈಲಿ ಒಂದು ಅಫರ್ಮೇಷನ್ ಇಟ್ಕೊಂಡು, ಲೈಫ್ನ ಒಂದು ಆಂಬಿಷನ್ ಇಟ್ಕೊಂಡು ಅವ್ರ ಲೈಫ್ನ ನೋಡ್ತಿದ್ದಾರೆ. ಅಂಡ್ ಈ ಒಂದು ವ್ಯಕ್ತಿ ತುಂಬಾ ಸ್ಪೀಡ್ ಆಗಿ ಅವ್ರ ಕೆಲಸಗಳನ್ನ ಮಾಡ್ತಿದ್ದಾರೆ. And in the same time ನಿಮ್ಗೆ ಎಲ್ಲೋ ಒಂದ್ ಕಡೆ ಟೈಮ್ ಕೂಡ ಕೊಡ್ತಾ ಇಲ್ಲ, ಟೈಮ್ ಸ್ಪೆಂಡ್ ಮಾಡಕ್ ಆಗ್ತಿಲ್ಲ, ನಿಮ್ಗೆ ತುಂಬಾ ಲೇಟ್ ಆಗಿ ರಿಪ್ಲೈ ಮಾಡ್ಬೋದು ಮೆಸೇಜ್ಗಳು, ಅಂಡ್ ನಿಮ್ಗೆ ಕಾಲ್ ರಿಸೀವ್ ಮಾಡದೇ ಇರ್ಬೋದು ಕೆಲವೊಂದ್ಸತಿ. ಮೇ ಬಿ ನೀವು ಇದರಿಂದ ನೀವು ಕೂಡ ಅಪ್ಸೆಟ್ ಆಗ್ತಿದ್ರೆ, ಇದನ್ನು ಕೂಡ ಅವ್ರಿಗೆ ಓವರ್ ಬರ್ಡನ್ ಆಗ್ತಾ ಇದೆ. ಈ ಕಡೆ ನನ್ನ ಲೈಫಲ್ಲಿ ಏನೂ ನಡೀತಾ ಇಲ್ಲ, ನನ್ನ ಪಾರ್ಟ್ನರ್ಗೂ ನನ್ನಿಂದ ಅವ್ರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗ್ತಿಲ್ಲ, ಯಾಕಂದ್ರೆ ನನ್ನ ಒಂದು ಪ್ರಾಬ್ಲಮ್ಸ್ ಅಲ್ಲೇ ನಾನು ಇದ್ದೀನಿ, ಬಟ್ ಈ ಒಂದು ವ್ಯಕ್ತಿ ನನ್ನ ಜೀವನದಲ್ಲಿ ಇದ್ದಾರೆ, ಇವ್ರಿಗೂ ಕೂಡ ನಾನು ಟೈಮ್ ಕೊಡ್ಬೇಕು ಅಂತ ಹೇಳಿ ಒಂದು ವ್ಯಕ್ತಿಗೆ ತುಂಬಾ ಅನಿಸ್ತಾ ಇದೆ. ಬಟ್ ಅವ್ರ ಸಿಚುಯೇಷನ್ ತುಂಬಾನೇ ಖರಾಬ್ ಆಗಿರೋದ್ರಿಂದ ಅವ್ರ ಏನ್ ಮಾಡಕ್ಕೂ ಆಗ್ತಿಲ್ಲ. Because ಈ ಒಂದು ವ್ಯಕ್ತಿ ಸ್ವಲ್ಪ ಫ್ರೀ ಮಾಡ್ಕೊಂಡು ನಿಮ್ಮ ಜೊತೆಗೆ ನಿಮಗೆ ಏನೆಲ್ಲ ಅವ್ರು ಪ್ರಾಮಿಸಸ್ ಮಾಡಿದ್ದಾರೆ ಅದಕ್ಕೆ ಅವ್ರು ಬದ್ಧವಾಗಿ ನಿಂತ್ಕೊಂಡೇ ನಿಂತ್ಕೋತಾರೆ. Nothing to worry at all. So ನಿಮ್ಗೂ ಕೂಡ ಅರ್ಥ ಆಗ್ತಿದೆ, ನನ್ನ ಪಾರ್ಟ್ನರ್ ಕಷ್ಟ ಪಡ್ತಿದ್ದಾರೆ, ನನ್ನ ಪಾರ್ಟ್ನರ್ಗೆ ನಾನು ಸಹಾಯ ಮಾಡ್ಬೇಕು ಅಂತ ನಿಮ್ಗೂ ಅನ್ಸುತ್ತೆ. ಬಟ್ ಈ ಒಂದು ವ್ಯಕ್ತಿ ನಿಮ್ಮಿಂದ ಸಹಾಯವನ್ನ ಪಡ್ಕೊಳಕ್ ಆಗ್ತಿಲ್ಲ, because ನೀವು ತುಂಬಾನೇ ಈ ಒಂದು ವ್ಯಕ್ತಿ ಹೆಲ್ಪ್ ಮಾಡಿದಿರಾ. ಈ ಟೈಮನ್ನು ನೀವು ಹೆಲ್ಪ್ ಕೇಳಿದ್ರೆ ಹೆಲ್ಪ್ ಮಾಡೇ ಮಾಡ್ತೀರಾ ಅಂತ ಒಂದು ವ್ಯಕ್ತಿ ಗೊತ್ತಿದೆ. ಬಟ್ ಸ್ಟಿಲ್ ಸೊ ಆ ಒಂದು ಅಮೌಂಟ್ ನ ಕ್ಷಣಕ್ಕೆ ನಿಮಗ್ ಬೇಕಾದಾಗ ಕೊಡಕ್ ನನ್ ಕೈಲಿ ಆ ಶಕ್ತಿ ಇಲ್ಲ ಅಂತ ಹೇಳಿ ಒಂದ್ ವ್ಯಕ್ತಿ ಪ್ರಾಬಬ್ಲಿ ನಿಮ್ಮ ಹತ್ರ ಹಣನೂ ತಗೊಂತಾ ಇಲ್ಲ, ಸಪೋರ್ಟು ಕೇಳ್ತಾ ಇಲ್ಲ, ನಿಮ್ ಜೊತೆಗೆ ಮಾತಾಡೋಕ್ಕೂ ಆಗ್ತಾ ಇಲ್ಲ. ಸೊ ನಿಮ್ಮ ಜೊತೆಗೆ ಮಾತಾಡ್ರೆ ಎಲ್ಲಿ ಅವ್ರ ಲೈಫಲ್ಲಿ ಅವ್ರ ಕರಿಯರ್ ಮೇಲೆ ಅವ್ರ ಫೋಕಸ್ ಕಳ್ಕೊತಾರೆ ಅಂತ ಹೇಳಿ ಈ ಒಂದು ವ್ಯಕ್ತಿ ನಿಮ್ಗೆ ಟೈಮ್ ಕೂಡ ಕೊಡ್ತಾ ಇಲ್ಲ, ಸ್ವಲ್ಪ ಇಗ್ನೋರ್ ಮಾಡ್ತಿರ್ಬೋದು, ಅವಾಯ್ಡ್ ಮಾಡ್ತಿರ್ಬೋದು. But they are saying very sorry to you. ಅವರ ಮನ್ಸಿನಲ್ಲೇ, ಅವ್ರ ಹೃದಯದಲ್ಲೇ ನಿಮ್ಗೆ ಅವರು ಸಾರಿ ಕೇಳ್ಕೊತಾ ಇದ್ದಾರೆ, ಮನ್ಸಿನಲ್ಲೇ ನನ್ನ ಕ್ಷಮಿಸ್ಬಿಡಿ, ನಾನು ಬೇಕಂತ ಮಾಡ್ತಾ ಇಲ್ಲ, ಸೊ ನನ್ನ ಟೈಮ್ ಹಂಗಿದೆ, I have to work something, have to do something, ನನ್ನ ಲೈಫಲ್ಲಿ ತುಂಬಾ ಚಾಲೆಂಜಿಂಗ್ ಇದೆ, ರಿಸ್ಕ್ ಇದೆ, ಅಂಡ್ ನಾನು ಕಷ್ಟ ಪಡ್ತಾ ಇದ್ದೀನಿ, ಅಂಡ್ ನನಗೂ ಕೂಡ ನನ್ನ ಲೈಫಲ್ಲಿ ನಿಮ್ ಜೊತೆ ಚೆನ್ನಾಗಿ ಬಂದು ಸೆಟ್ಲ್ ಆಗ್ಬೇಕು ಅಂತ ನನಗೂ ಆಸೆ ಇದೆ, ಬಟ್ ಇವಾಗ ನಿನ್ನ ಇಷ್ಟದ ಪ್ರಕಾರ ನನ್ನ ಕೈಲಿ ನಡ್ಕೊಳಕ್ ಆಗ್ತಿಲ್ಲ ಅಂತ ಹೇಳಿ ನಾನು ನಿನ್ನ ಹೇಟ್ ಮಾಡ್ತಾ ಇದೀನಿ ಅಂತ ಅನ್ಕೊಳಕ್ ಹೋಗ್ಬೇಡ. ಈ ತರದೆಲ್ಲ ಅವ್ರಿಗೆ ಥಾಟ್ಸ್ಗಳು ಬರ್ತಾ ಇದೆ. Day and night this person is something praying to God, ದೇವ್ರೆ ನನ್ಗೆ ಆದಷ್ಟು ಬೇಗ ಲೈಫಲ್ಲಿ ಎಲ್ಲಾ ಪ್ರಾಬ್ಲಮ್ಸ್ಗಳ್ನು ಆದಷ್ಟು ಸಾಲ್ವ್ ಮಾಡಿ ನನ್ನ ಜೀವನದಲ್ಲಿ ನನ್ನ ನಂಬಿದಂತ ವ್ಯಕ್ತಿಗಳಿಗೆ ಸ್ವಲ್ಪ ನನ್ನಿಂದ ಖುಷಿಯಾಗಿರೋದಕ್ಕೆ ನನ್ಗೆ ಸ್ವಲ್ಪ ಅವಕಾಶ ಮಾಡಿಕೊಡು ಅಂತ ಹೇಳಿ ಈ ಒಂದು ವ್ಯಕ್ತಿ ಆಕ್ಚುಲಿ ಮ್ಯಾನಿಫೆಸ್ಟ್ ಮಾಡ್ತಿದ್ದಾರೆ. So they are manifesting you, they are manifesting the good life, they are manifesting their problems get to be solved as soon as possible. ಇದೆಲ್ಲ ಈ ಒಂದು ವ್ಯಕ್ತಿಗೆ ಅನಿಸ್ತಾ ಇದೆ. ಅಂಡ್ ಡೆಫಿನೆಟ್ಲಿ ಪ್ರಾಬ್ಲಮ್ಸ್ ಎಲ್ಲ ತೀರದ್ಮೇಲೆ ನಿಮಗೆ ಕಮಿಟ್ಮೆಂಟ್ ಕೊಡ್ತಾರೆ. ಕಮಿಟ್ಮೆಂಟ್ ಇನ್ the sense ನಿಮಗೆ ಟೈಮ್ ಕೊಡ್ತಾರೆ. ಮೊದ್ಲಿನ ತರ ಈ ಒಂದು ವ್ಯಕ್ತಿ ಒಂದು ಲವರ್ ಬಾಯ್, ಲವರ್ ಗರ್ಲ್ ಆಗಿ ನಿಮ್ಮ ಮುಂದೆ ಬರ್ತಾರೆ, ಒಂದು ನಿಮ್ಮ ಪ್ರೀತಿಗೆ ಸರೆಂಡರ್ ಆಗ್ತಾರೆ. And now they are working like a man, they are working like a ambition ಇಟ್ಕೊಂಡಿದಾರಲ್ವ ಅಂತ ಒಂದು ವುಮೆನ್ ಆಗಿದ್ದಾರೆ, ಮ್ಯಾನ್ ಆಗಿದ್ದಾರೆ. ಸೊ ಹಾಗಾಗಿ ನೀವು ಅವ್ರನ್ನ ಅರ್ಥ ಮಾಡ್ಕೋತೀರಾ ಅಂತ ಹೇಳಿ ಒಂದು ವ್ಯಕ್ತಿ ನಿಮ್ಮ ಮೇಲೆ ತುಂಬಾ ನಂಬಿಕೆನ ಇಟ್ಟು ಸದ್ಯಕ್ಕೆ ನಿಮ್ಮನ್ನ ಅವಾಯ್ಡ್ ಮಾಡ್ತಿದ್ದಾರೆ. ಬಿಟ್ರೆ ಅವರ ಉದ್ದೇಶದಲ್ಲಿ ನೀವು ಯಾವತ್ತಿಗೂ ಕೆಟ್ಟೋರಾಗಿಲ್ಲ, ಯಾವತ್ತಿಗೂ ನೀವು ಲೈಕ್ ಏನೋ ಏನ್ ಹೇಳ್ತೀರಾ, ಲೈಕ್ ಏನೋ ನೀವು ಅಂದ್ರೆ ತುಂಬಾ ಇಷ್ಟ ಈ ಒಂದು ವ್ಯಕ್ತಿಗೆ.
ನಿಮ್ಮನ್ನು ಉಳಿಸ್ಕೊಬೇಕು, ಅವ್ರ ಲೈಫ್ನು ಉಳಿಸ್ಕೊಬೇಕು, ಅವ್ರ ಲೈಫಲ್ಲಿ ಅವ್ರ ಗೋಲ್ಸ್ನು ರೀಚ್ ಔಟ್ ಆಗ್ಬೇಕು. ಸೊ ನೀವು ಅನ್ಕೊಂಡಷ್ಟು ಸಿಂಪಲ್ ಇಲ್ಲ ಅವರ ಜೀವನ. ಸೊ ತುಂಬಾನೇ ಕಷ್ಟ ಇದೆ. ಸೊ ಯಾವತ್ತಿಗೂ ನಾನು ನಿಮ್ಮ ಮೇಲೆ ತುಂಬಾ ಡಿಪೆಂಡ್ ಆಗ್ಬಿಟ್ರೆ ನನ್ನ ಲೈಫಲ್ಲಿ ಏನು ಕೂಡ ಮಾಡ್ಕೊಳಕ್ ಆಗಲ್ಲ. ಸೊ ನನ್ನ ವ್ಯಕ್ತಿ ಮೇಲೆ ನಾನು ಡಿಪೆಂಡ್ ಆದ್ರೆ ಅವ್ರ ಪಾಪ ಅವ್ರಿಗೆ ಎಲ್ಲಿಂದ ಬರುತ್ತೆ ಅಮೌಂಟು? ಸೊ ಈ ಥರದೆಲ್ಲ ಅವ್ರು ಅನ್ಕೊಂಡು ಅನ್ಕೊಂಡು ಅಸಂಪ್ಷನ್ ಮಾಡ್ಕೊಂಡು ನಿಮ್ಮ ಹತ್ರ ಹೆಲ್ಪ್ ಕೇಳೋದು ಬಿಟ್ಟಿದ್ದಾರೆ. ಬಟ್ it doesn't mean ಅವ್ರು ನಿಮ್ಮ ಹತ್ರ ಎಲ್ಲಾನು ಮುಚ್ಚಿಟ್ಟಿದ್ದಾರೆ ಅಂತ ಏನೂ ಇಲ್ಲ. ಅವ್ರ ಲೈಫಲ್ಲಿ ಕೆಲವೊಂದು ಪ್ರಾಬ್ಲಮ್ಸ್ಗಳನ್ನ ಅವ್ರು ನಿಮ್ಮ ಹತ್ರ ಶೇರ್ ಮಾಡ್ಕೊಳಕ್ಕಾಗಲ್ಲ. Because ಅವರ ಮೇಲೆ ನೀವು ಯಾವ ರೀತಿಯ ಅಭಿಪ್ರಾಯಗಳನ್ನ ಇಟ್ಕೊಂತೀರಾ, ಅಥವಾ ನನ್ನ ಪಾರ್ಟ್ನರ್ ಲೈಫಲ್ಲಿ ಇಷ್ಟು ಕಷ್ಟ ಇದೆ ಅಂತ ನೀವೆಲ್ಲ ಅವ್ರನ್ನ ಜಡ್ಜ್ ಮಾಡ್ತೀರಾ ಅಂತ ಕೆಲವೊಂದು 1% ನೀವೆಲ್ಲಿ ಅವ್ರನ್ನ ಜಡ್ಜ್ ಮಾಡ್ತೀರಾ ಅಂತ ಹೇಳಿ ಅವರ ಪ್ರಾಬ್ಲಮ್ಸ್ ನ ಹೈಡ್ ಮಾಡ್ತಿದ್ದಾರೆ. ಬಟ್ it doesn't mean ಈ ಒಂದು ವ್ಯಕ್ತಿ ನಿಮ್ಮಿಂದ ತುಂಬಾ ದೊಡ್ಡ ದೊಡ್ಡ ವಿಚಾರಗಳನ್ನ ಮುಚ್ಚಿಟ್ಟಿದ್ದಾರೆ ಅಂತ ಅಲ್ಲ. ಬಟ್ ಇವಾಗ ಈ ಒಂದು ವ್ಯಕ್ತಿ has to focus on their goals and ತುಂಬಾ ಟೈಮ್ ಕಡಿಮೆ ಇದೆ, ಅವ್ರ ಏಜ್ ತುಂಬಾ ಓಡ್ತಾ ಇದೆ. ಸೊ ಅವ್ರ ಏಜ್ ಓಡೋಕ್ಕಿಂತ ಮುಂಚೆ ಅವರ ಏಜ್ನ ಸ್ವಲ್ಪ ತಡೆದು ಅವ್ರ ಕೆಲಸಗಳನ್ನ ಮಾಡಿ ಅವ್ರ ಗೋಲ್ಸ್ ನ ರೀಚ್ ಔಟ್ ಮಾಡ್ಲೇಬೇಕು. ಇವಾಗ ಅವರ ಒಂದು ಹೆಗ್ಲ ಮೇಲೆ ತುಂಬಾ ಜವಾಬ್ದಾರಿಗಳಿದೆ. ಅವರ ಫ್ಯಾಮಿಲಿ ಅಂತ ಬಂದಾಗ ಅವರ ಸಿಬ್ಲಿಂಗ್ಸ್ ಇದ್ರೆ ಅವ್ರಿಗೂ ಅಮೌಂಟ್ ಕೊಡ್ಬೇಕು, ಅವ್ರಿಗೂ ಕೂಡ ಸೆಟಲ್ ಮಾಡ್ಬೇಕು ಅವ್ರ ಲೈಫ್ನ. ಅಥವಾ ಅವ್ರು ಏನಾದ್ರು ಎಜುಕೇಶನ್ ಮಾಡ್ತೀರಾ, ಎಜುಕೇಶನ್ಗೆ ಅವ್ರು ಹೆಲ್ಪ್ ಮಾಡ್ತಿದ್ದಾರೆ, ಅಥವಾ ಕೆಲಸ ನೋಡ್ತಿದ್ದಾರೆ ಅಂದ್ರೆ ಆ ಒಂದು ಕೆಲ್ಸಕ್ಕೂ ಈ ಒಂದು ವ್ಯಕ್ತಿ ಸಪೋರ್ಟಿವ್ ಆಗಿ ನಿಂತ್ಕೊಂಡಿದ್ದಾರೆ. ಸೊ ಈ ಒಂದು ವ್ಯಕ್ತಿ ಪ್ರತಿಯೊಂದ್ರಲ್ಲೂ ಕೂಡ ಮಲ್ಟಿ ಟಾಸ್ಕರ್ ಆಗಿ this person is done ಅನ್ನೋ ರೀತಿನಲ್ಲಿ this person is tired, but sorry, ಅವ್ರೆಷ್ಟೇ tired ಆಗಿದ್ರು ಕೂಡ ಈ ಒಂದು ವ್ಯಕ್ತಿ ನೀವು ಅಂತ ಬಂದಾಗ ನಿಮ್ಮನ್ನ ಮಿಸ್ ಮಾಡ್ತಾರೆ, ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾರೆ, ಥಿಂಕ್ ಮಾಡ್ತಾರೆ. ಸೊ ನಾನೇ ಒಂದು ವ್ಯಕ್ತಿಗೆ ಟೈಮ್ ಕೊಟ್ಟಿಲ್ಲ ಅಂತ ಹೇಳಿ ತುಂಬಾ ಅಪ್ಸೆಟ್ ಆಗಿದ್ದಾರೆ. ಸೊ ಚೆನ್ನಾಗಿ ಜೋಪಾನವಾಗಿ ನನ್ನ ಪಾರ್ಟ್ನರ್ನ ಕಾಪಾಡು ದೇವ್ರೆ ಇದೆಲ್ಲ ಅನ್ಕೊಂತಾ ಇದ್ದಾರೆ ಅವರ ಮನ್ಸಿನಲ್ಲಿ. So this is what I am getting energy. And ತುಂಬಾ ಸ್ಟ್ರಾಂಗ್ ಆಗಿ ನಿಂತ್ಕೊಂಡಿದ್ದಾರೆ. ಈ ಸಲ ನಾನು ಇಟ್ಟಂತ ಹೆಜ್ಜೆ ಯಾವತ್ತಿಗೂ ಫ್ಲಾಪ್ ಆಗ್ಬಾರ್ದು, ಮುಂದೆ ಹೋಗ್ಬೇಕು, ಜಯಿಸ್ಬೇಕು, ಸಕ್ಸಸ್ಫುಲ್ ವ್ಯಕ್ತಿ ಆಗ್ಬೇಕು. ಸೊ ಯಾರೆಲ್ಲ ನನ್ನ ಜೀವನದಲ್ಲಿ ಇವನ್ ಕೈ ಏನು ಮಾಡಕ್ಕಾಗಲ್ಲ ಅಂತ ಅನ್ಕೊಂಡಿದ್ರು ಅಂತ ವ್ಯಕ್ತಿ ಮುಂದೆ ನಾನು ತೋರಿಸ್ಕೊಬೇಕು, ನಾನು ಎಲ್ಲಾನು ಮಾಡಬಲ್ಲೆ ಅಂತ. ಸೊ ಅದಕ್ಕೆ ಒಂದ್ ವ್ಯಕ್ತಿ ಡೇ ಅಂಡ್ ನೈಟ್ ಕೆಲಸ ಮಾಡ್ತಿದ್ದಾರೆ, ಎಲ್ಲೂ ಕೂಡ ಕಾಂಪ್ರಮೈಸ್ ಆಗ್ತಿಲ್ಲ, ಯಾರ ಜೊತೆನೂ ಡೇಟಿಂಗ್ ಮಾತಾಡ್ತಿಲ್ಲ. ತುಂಬಾ ಸತಿ ಇವ್ರ ಫ್ರೆಂಡ್ಸ್ ಅಂತ ಹರಟೆ ಹೊಡಿತಾ ಇದ್ರು, ಗಾಸಿಪ್ಸ್ ಮಾಡ್ತಾ ಇದ್ರು, ಅದ್ಯಾವ್ದಕ್ಕೂ ಈ ಒಂದ್ ವ್ಯಕ್ತಿ ಹತ್ರ ಉತ್ತರಗಳಿಲ್ಲ. ಸೊ ಲೈಕ್ ಯಾವ್ದಕ್ಕೂ ಜಾಗ ಇಲ್ಲ. ಇವಾಗ ಮೇನ್ ಫೋಕಸ್ ಇದ್ದು ಅವ್ರ ಲೈಫ್ ಸಕ್ಸಸ್ ಆಗ್ಬೇಕು ಅಂತ. ಅಂಡ್ ಅವರು ಲೈಫ್ನ ಸಕ್ಸಸ್ ಮಾಡ್ಕೊಳ್ಳೋದ್ರಲ್ಲಿ, ಲೈಫ್ನ ಸೆಟಲ್ಮೆಂಟ್ ಮಾಡ್ಕೊಳ್ಳೋದ್ರಲ್ಲಿ ಅವ್ರು ಬ್ಯುಸಿ ಆಗಿದ್ದಾರೆ. ಅಂಡ್ ಡೆಫಿನೆಟ್ಲಿ ಅವರ ಪರಿಸ್ಥಿತಿ ಸ್ವಲ್ಪ ಅಪ್ಸ್ ಅಂಡ್ ಡೌನ್ಸ್ ಇದೆ. ನೆಗೆಟಿವಿಟಿ, ಪಾಸಿಟಿವಿಟಿ, ಆಂಗ್ಸೈಟಿ ಎಲ್ಲಾನು ಮಿಕ್ಸ್ಚರ್ ಆಗಿ ಅವ್ರ ಲೈಫ್ ಒಂದು ತುಂಬಾನೇ ಪ್ರಾಬ್ಲಮ್ ಬಾಲ್ ತರ ಅವ್ರ ಮುಂದೆ ಇದೆ. ಬಟ್ ಅವ್ರಿಗೆ ಎಷ್ಟೇ ಕಷ್ಟ ಇದ್ರು, ಪ್ರಾಬ್ಲಮ್ಸ್ ಇದ್ರು ಅದನ್ನ ಫೇಸ್ ಮಾಡ್ತೀನಿ ಅಂತ ಮುಂದೆ ಹೋಗಿ ಸೊ ಅವ್ರು ಮಾಡಿ ತೋರಿಸ್ತಾ ಇದ್ದಾರೆ ಅಂತ ಹೇಳ್ತಾ, so definitely this person will come back to you. And ಅವ್ರ ಟೈಮಲ್ಲಿ ಈ ಒಂದು ವ್ಯಕ್ತಿ ನಿಮಗೆ ಟೈಮ್ ಕೊಟ್ಟೆ ಕೊಡ್ತಾರೆ, ಟೈಮ್ ಸ್ಪೆಂಡ್ ಮಾಡೇ ಮಾಡ್ತಾರೆ. ಅಂಡ್ ಡೆಫಿನೆಟ್ಲಿ ಒಂದು ವ್ಯಕ್ತಿ ಸ್ವಲ್ಪ ಹಾರ್ಡ್ ವರ್ಕಿಂಗ್ ಮಾಡ್ತಿದ್ದಾರೆ, ಇನ್ನೂ ಸ್ವಲ್ಪ ಕಷ್ಟಪಟ್ಟು ಕೆಲಸ ಮಾಡೋಣ ಅಂತ ಹೇಳಿ ಮುನ್ನುಗ್ತಾ ಇದ್ದಾರೆ ಅಂತ ಹೇಳ್ತಾ, so this person is very ambitious right now and very bold decision ತಗೊಂಡು ಈ ಒಂದು ವ್ಯಕ್ತಿ ಅವರ ಲೈಫ್ನ ಲೈಕ್ ಏನೋ ಸೆಟಲ್ಮೆಂಟ್ ಮಾಡ್ಕೊಬೇಕು, ಸೆಟಲ್ ಆಗಬೇಕು ಜೀವನದಲ್ಲಿ ಅಂತ ಹೇಳಿ this person is really working hard and name, fame, recognition ಆದಷ್ಟು ಬೇಗ ನನ್ನ ಜೀವನದಲ್ಲಿ ಸಿಗ್ಲಿ ಅಂತಾನೂ ಕೂಡ ಪ್ರೇ ಮಾಡ್ತಿದ್ದಾರೆ. ಅಂಡ್ ನಿಮಗೂ ಕೂಡ ಒಳ್ಳೇದಾಗತ್ತೆ ಅಂತ ಹೇಳ್ತಾ, ಸೊ ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರೆ, if you are really very interested, 300 ರುಪೀಸ್ಗೆ personal ರೀಡಿಂಗ್ನ ಹೇಳ್ತಾ ಇದೀವಿ. ನೀವು 300 ರುಪೀಸ್ ಪೇ ಮಾಡಿದ್ರೆ ನೀವು ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು. ಅಂಡ್ ಯಾವುದೇ ರೀತಿಯ ಕ್ವಶನ್ಸ್ ಆದ್ರೂ ಕೇಳ್ಬೋದು. ಇಷ್ಟೇ ಕ್ವಶನ್ಸ್ ಕೇಳಬೇಕು, ಇಷ್ಟೊತ್ತೇ ಮಾತಾಡಬೇಕು ಅಂತ ಯಾವುದೇ ರೀತಿ ರೂಲ್ಸ್ ಇರೋದಿಲ್ಲ. ಸೊ ನೀವು 25th April ಒಳಗಡೆ ಕಾಂಟ್ಯಾಕ್ಟ್ ಮಾಡಿದ್ರೆ 300 ರುಪೀಸ್ಗೆ ನಿಮಗೆ ರೀಡಿಂಗ್ ಸಿಗತ್ತೆ. ಸೊ 25th ಆದ್ಮೇಲೆ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ 300 ರುಪೀಸ್ ಪ್ಯಾಕೇಜ್ ಏನಿದೆ ಅದು ಎಕ್ಸ್ಪೈರಿ ಆಗುತ್ತೆ ಅಂತ ಹೇಳ್ತಾ, God bless you guys.